ಹಾಯ್. ನೋಡ್ತಾ ಇರ್ಬೋದು ಸ್ನೇಹಿತರೆ, ಈ ಒಂದು ಜೊತೆ ಚಿಕ್ಕರುಗಳು ಇದು ಅಂದರೆ ತುಂಬ ಬೇಜಾರಾಯಿತು. ಅದನ್ನೆಲ್ಲ ರೆಡಿ ಮಾಡಿದ್ದೀವಿ. ಇವಾಗ ಇದೊಂದು ಚಿಕ್ಕದಾಗಿ ಒಂದು ವೀಡಿಯೋ ಮಾಡ್ತಾಯಿದ್ದೀನಿ, ನೋಡ್ಕೊಳ್ಳಿ. ಹಂಗೇನೆ ಯಜಮಾನ್ರೆ, ಅಲ್ಲಿ ಗಂಟೆ ಹೋಗ್ಬಿಟ್ಟು ಅತ್ತಿಂದ ವಾಪಸ್ ಬನ್ನಿ. ಈ ಕಡೆ ಬನ್ನಿ, ಆ ಮನೆ ಕಡೆಗೆ ಹೋಯ್ತದೆ. ಹೋಗಿ ಮನೆ ಕಡೆಗೆ ಹೋಗಿ ನಿಲ್ಲಿಸಿ ಅಲ್ಲೇನೆ. ಮತ್ತೆ ಸಂತೆಯಲ್ಲಿ ತಂದಿದ್ದು ಈ ಕರುಗಳು, ಚಿಕ್ಕ ಕರುಗಳು ತಂದಿದ್ರಂತೆ. ಕೊಂಬು ತುಂಬಾ ಪ್ರಾಬ್ಲಮ್ ಆಗಿತ್ತು. ನನ್ನನ್ನು ಯೂಟ್ಯೂಬಿಂದ ನೋಡಿ ಕರೆಸಿ ನನ್ನನ್ನು ಮಾತಾಡಿದಾಗ ಸರಿ ಅಣ್ಣ ಮಾಡಿಕೊಡ್ತೀನಿ ಅಂತೇಳಿದ್ದೆ. ಹಂಗಾಗಿ ಬಂದು ಕೊಂಬಾಡಿದ್ದೆ. ಇವತ್ತು ಕಾರಣಾಂತರಗಳಿಂದ ಇಲ್ಲಿ ಬಂದಾಗ ಮತ್ತೆ ಇದನ್ನೊಂದು ವಿಡಿಯೋ ಮಾಡೋಣ ಅಂದ್ಬಿಟ್ಟು ಇವತ್ತು ಮಾಡ್ತಾಯಿದ್ದೀವಿ. ಯಜಮಾನ್ರೆ ನಮಸ್ತೆ, ಏನು ನಿಮ್ಮ ಹೆಸರು?
ಶಿವಲಿಂಗೇಗೌಡ,
ಶಿವಲಿಂಗೇಗೌಡ. ಯಾವ ಊರವರು?
ಬೊಮ್ಮೇನಹಳ್ಳಿ.
ಬೊಮ್ಮೇನಹಳ್ಳಿ. ಎಲ್ಲಿ ಬರ್ತದೆ ಇದು?
ಏನಾಗ್ತಳಿ ಪಕ್ಕ.
ಏನಾಗ್ತಳಿ ಪಕ್ಕ,
ಏನಾಗ್ತಾಳೆ ಪಕ್ಕ. ಯಾವ ಊರಿಗೆ ಹೋಬ್ಳಿ ಇದಕ್ಕೆ?
ಬಿಂಡೇನಹಳ್ಳಿ ಹೋಬ್ಳಿ.
ಬಿಣ್ಣುಲೆ ಹೋಬ್ಳಿ,
ಬಿಣ್ಣೆನಹಳ್ಳಿ ಹೋಬ್ಳಿ.
ಹಾಂ,
ತಾಲೂಕು?
ನಾಗಮಂಗಲ,
ನಾಗಮಂಗಲ ತಾಲೂಕು. ಜಿಲ್ಲೆ ನಿಮಗೆ ಚನ್ನರಾಯಪಟ್ಟಣ ಇದಾ?
ಮಂಡ್ಯ ಜಿಲ್ಲೆ.
ಮಂಡ್ಯ ಜಿಲ್ಲೆ. ಓಕೆ. ಈಗ ಎಷ್ಟು ವರ್ಷದಿಂದ ಈ ದನ ಕರ ಕಟ್ತಾರ ನೀವು?
ನಾವೆಲ್ಲ ಹೆಚ್ಚು ಕಡಿಮೆ 50 ವರ್ಷದಿಂದ ಕಟ್ತಾ ಇದ್ದೀವಿ.
50 ವರ್ಷದಿಂದ ದನ ಕರ ಕಟ್ತಾ ಇದ್ದೀರಾ.
ಹಾಂ,
ಇಲ್ಲೆಲ್ಲ ಯಾವ ಜಾತ್ರೆ ಮಾಡ್ತೀರಾ ನೀವು?
ನಾವು ಬೂಕ, ಜೋಡಗಟ್ಟೆ,
ಬುಕ್ಕ ಜೋಡಗಟ್ಟೆ ಎರಡು ಮಾಡ್ತೀರಾ?
ಹಾಂ, ಎರಡು ಮಾಡ್ತೀವಿ.
ಅಲ್ಲ, ಇನ್ನೇನು ವಯಸ್ಸಾಗಿರೋ ಥರ ಇದೆ, ಈ ವಯಸ್ಸಲ್ಲಿ ಇವೆಲ್ಲ ದನ ಕರ ಕಟ್ಕೊಂಡು ಬೇಕಾ ನಿಮಗಿದು?
ಹಾಂ, ಅದೆಲ್ಲ ಚಪ್ಪಲಲ್ವ, ಕಾಲದಿಂದ ಕಟ್ಟಿ ರೂಢಿ ಅಲ್ವಾ, ಸಾಕಿ ಸಲುವಿ ಅದರಿಂದ ಬಿಡೋಕ್ಕಾಯ್ತಾ ಇಲ್ಲ, ಬಿಡೋಕ್ಕಾಯ್ತಾ ಇಲ್ಲ.
ಹಾಂ, ಅದಕ್ಕೋಸ್ಕರ ಬಿಡೋಕ್ಕಾಗ್ತಾಯಿಲ್ಲ. ಓಕೆ. ಈಗ ಈ ದನ ಕರ ಸಾಕ್ತಾ ಇದ್ದೀರಲ್ಲ, ಇದರಿಂದ ಏನಾದ್ರು ಲಾಭ ಇದೆಯಾ ನಿಮಗೆ?
ಲಾಭ ಅಂತ ಇಲ್ಲ, ಒಟ್ಟಿನ ಖುಷಿಗೆ ಸಾಕೋದು, ಅದು ಒಂಥರ ಕಲೆಗೋಸ್ಕರ ಸಾಕೋದು.
ಹಾಂ, ಖುಷಿ, ಕಲೆ, ಆ ನೆಮ್ಮದಿ ಸಿಗಬೇಕು ಅನ್ನೋಕ್ಕೋಸ್ಕರ ನೀವು ಸಾಕೋದು.
ಹಾಂ, ಲಾಭ ಮಾಡಬೇಕು ಅಂತಲ್ಲ, ಇನ್ನೊಂದು ಮಾಡಬೇಕು ಅಂತಲ್ಲ, ಕಲೆಗೋಸ್ಕರ ಮಾಡೋದು.
ಓಕೆ, ಕಲೆಗೋಸ್ಕರ ನೀವು ಕರ ಸಾಕೋದು.
ಹಾಂ, ಕರೆಕ್ಟ್.
ಓಕೆ, ಇವಾಗ ಕಲೆಗೋಸ್ಕರ ನೀವು ಕರ ಸಾಕ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದೀರಲ್ವಾ, ಇವಾಗ ಈ ಓರ್ಗರ್ಗಳನ್ನ ನೀವು ಸಾಕ್ತಾ ಇದ್ದೀರಲ್ಲ, ನಿಮಗೆ ಈ ಕೆಲಸ ಕಾರ್ಯಕ್ಕೆಲ್ಲ ಹೋಗ್ತಾವ ಇವು?
ಹಾಂ, ಕೆಲಸ ಕಾರ್ಯ ಮಾಡ್ಕೋತೀವಿ ಇವರಲ್ಲೇ.
ಈಗ ಇವು ಕೆಲಸ ಮಾಡ್ತಾವ?
ಹಾಂ, ಮಾಡ್ತೀವಿ. ಮಾಡ್ಕೋತೀವಿ, ನಮ್ಮ ಮನೆ ಕೆಲಸ ಮಾಡ್ಕೋತೀವಿ.
ಸಬಾಸ್. ಒಟ್ಟ ಮನೆ ಕೆಲಸ ಮಾಡ್ಕೊತೀರಾ, ತೋಟ ಗೀಟ ಎಲ್ಲ ಮಾಡ್ಕೊತೀರಾ,
ತೋಟ ಗೀಟ ಉತ್ಕೊಳ್ಳೋದು, ಹೊಲ ಗಿಲ ಉತ್ಕೊಂಡು ಕುಂಟೆ ಕೂರ್ಗೆ ಮಾಡ್ಕೋತೀವಿ,
ಎಲ್ಲ ಕೆಲಸ ಮಾಡ್ತಾವ ಹಂಗಾರೆ. ಸಬಾಸ್. ಅಂದರೆ ಈಗ ಈ ಯಾವುದೇ ತೊಂದರೆ ಇಲ್ಲ, ಎಲ್ಲ ಕೆಲಸ ಕೂಡ ಮಾಡ್ತವೆ ಇವು.
ಮಾಡ್ತೇವೆ.
ಈಗ ಈ ಸುಳಿ ಗಿಳಿ ತಪ್ಪನ್ ಸುಳಿ ಯಾವುದೂ ಇಲ್ವಾ?
ತಪ್ಪು ಗಿಪ್ಪು ಯಾವುದೂ ಇಲ್ಲ. ನಾವು ತಾಳದೇ ಇಲ್ಲ ಬಿಡಿ, ನಾವು ತಾಳಲ್ಲ, ಆಗಲೇ ತಗೊಳ್ಳಲ್ಲ, ತಾಳಲ್ಲ.
ಯಾವ ಸುಳಿನೂ ತಪ್ಪನ್ ಸುಳಿ ತಗೊಳಲ್ಲ. ಓಕೆ, ಹಂಗೇ ರೀ ಸ್ನೇಹಿತರೆ.
ನೋಡಿ, ಕರಿಗೆ ಬಲಗಡಿಕೆ ಗುಂಡಿಗೆ ಸುಳಿಯದೆ, ಸರಿನಾ?
ಇನ್ನೂ ಒಂಚೂರು ಬಲಗಡೆಗೆ ಅದೇ ತಪ್ಪಿಲ್ಲ ಬಿಡಿ ಅದು.
ತಪ್ಪಿಲ್ಲ, ತಪ್ಪಿಲ್ಲ, ಅದು ಬಲಗಡಿಕಿರೋದು. ಇದರಲ್ಲೂ ಅಷ್ಟೇ ಯಾವುದೇ ಸುಳಿ ಇಲ್ಲ, ನೋಡ್ತಾ ಇರ್ಬೋದು. ಈಗ ನೀವು ಬೂಕ ಜಾತ್ರೆ ಮಾಡ್ತೀರಲ್ವಾ, ವ್ಯವಸಾಯ ಮಾಡ್ತೀರಲ್ವಾ,
ಹಾಂ, ಬೂಕ ಮಾಡ್ತೀವಿ, ವ್ಯವಸಾಯ ಮಾಡ್ತೀವಿ, ಜೋಡಗಟ್ಟೆನೂ ಮಾಡ್ತೀವಿ. ಜೋಡಗಟ್ಟೆ ಇನ್ನೊಂದು 3 ದಿವಸ ಅದೇ.
ಈಗ ಜಾತ್ರೆಗಳಿಗೆ ಹೋಗಿ ಜಾತ್ರೆಗೋಸ್ಕರ ಕರ ಸಾಕ್ತೀರಾ ಅಥವಾ ಮನೆಗೋಸ್ಕರನೇ ಕರ?
ಮನೆಗೋಸ್ಕರನೂ ಜಾತ್ರೆಗೋಸ್ಕರನೂ.
ಜಾತ್ರೆಗೋಸ್ಕರ. ಇವೆರಡು ಜಾತ್ರೆ ಬಿಟ್ಟರೆ ಬೇರೆ ಯಾವ ಜಾತ್ರೆನೂ ಮಾಡಲ್ವಾ ನೀವು?
ಬೇರೆ ಜಾತ್ರೆಗಳಿಗೆ ಹೋಗಲ್ಲ ನಾವು. 12 ತಿಂಗಳು ಮನೆ ಹತ್ರ ಹುಲ್ಲಾಕಿ ಸಾಕೋದು.
ಯಾವ ಜಾತ್ರೆಗೂ ಹೋಗಲ್ಲ. 12 ತಿಂಗಳು ಮನೆ ಹತ್ರನೇ ಹುಲ್ಲಾಕಿ ಸಾಕೋದು.
ಹಾಂ, ಇವೆರಡು ಜಾತ್ರೆ ಮನೆ ಮುಂದೆ ಜಾತ್ರೆ ಅಂತ ಹೋಗೋದು ಬರೋದು.
ಮನೆ ಮುಂದೆ ಜಾತ್ರೆ ಅಂತ ಹೋಗ್ತೀರಾ, ಬರ್ತೀರಾ, ಎಲ್ಲ ಮಾಡ್ತೀರಾ. ಈಗೆಲ್ಲ ಏನೇನು ತಿಂಡಿ ಕೊಡ್ತೀರಾ ನೀವು?
ನಾವೀಗ ಏನು ಕೊಡ್ತಾ ಇದ್ದೀವಿ, ಬರೀ ರವೆ ಬೂಸ ಹುಲ್ಲು ಅಷ್ಟೇ.
ಹಾಂ, ರವೆ ಬೂಸ ಹುಲ್ಲು ಎಲ್ಲ ಹಸ್ರುಲ್ಲೇನಾ?
ಹಾಂ, ಹುಲ್ಲೇ ಹಾಕೋದು.
ಬೀಜ ಹೊಡೆಸಿದ್ದೀರಾ?
ಹಾಂ, ಇಡ ಹಾಕ್ಸಿದ್ದೀನಿ,
ಗಿಡ ಹಾಕ್ಸಿದ್ದೀರಾ? ಓಕೆ. ಒಟ್ನಲ್ಲಿ ಒಂದು ಜೊತೆ ಬಿಗ್ಗಿಯಾಗಿ ಎತ್ತು ಮಾಡಬೇಕು ಗೇಯ ರೈತನಿಗೆ ಅಂತ ಡಿಸೈಡ್ ಮಾಡಿಬಿಟ್ಟಿದ್ದೀರಾ.
ಮಾಡಿದ್ದೀವಿ.
ಅಲ್ಲ, ಇಷ್ಟೊಂದು ಓವರ್ಲೋಡ್ ಮಾಡ್ತಾಯಿದ್ದೀರಲ್ಲ, ಎರಡು ಜೊತೆ ಸೇರ್ತವಾ?
ಮತ್ತೆ ಆಯ್ತು ಬಿಡಿ, ಅವೇನು ಇನ್ನೊಂದು 10 ದಿವಸದೊಳಗೆ ರೆಡಿ ಮಾಡಾಕ್ತೀವಿ ಒಂದೇ ಮಟ್ಟಿಗೆ.
ಹ್ಞೂ, ಹಂಗೆ ಅಂದರೆ ಫುಡ್ ಜಾಸ್ತಿ ಕೊಡ್ತಾಯಿದ್ದೀರಾ.
ಹ್ಞೂ, ಹಾಕ್ತಾಯಿದ್ವಿ,
ಓಕೆ. ಯಾರಾದರೂ ಕೇಳಿದ್ರೆ ಕೊಡ್ತೀರಾ ನಿಮ್ಮ ಕರುಗಳು?
ಕೊಡ್ತೀವಿ.
ಏನು ನಿಮ್ಮ ಮೊಬೈಲ್ ನಂಬರು?
ನಮ್ಮ ಮೊಬೈಲ್ ನಂಬರ್ ನಮ್ಮ ಮಗನ ಹತ್ರ ಅದೇ, ಇಸ್ಕೋಬೇಕು.
ಹಾಂ, ಹೇಳ್ರಿ.
99
9916261641. ಓಕೆ, ಹಂಗೆ ನಿಮ್ಮದು ಹೇಳ್ಬಿಡಿ. ಹಾಂ,
ಅವ್ರದ್ದು ಅದೇ ನಂಬರ್.
ಏನಂದರೆ ಪಾಪ ಅವ್ರಿಗೆ ಗೇಯೋ ರೈತರಾಗಿರೋದ್ರಿಂದ ಹೊಟ್ಟೆ ತುಂಬ ಹಸ್ರುಲ್ ಮೇಯ್ಬೇಕು, ಜೋಳ ಕಡ್ಡಿ ತಿನ್ನಬೇಕು, ಆರಾಮಾಗಿ ಕೆಲಸ ಮಾಡಬೇಕು ಅನ್ನೋಂಥ ಒಂದು ಸ್ಟೇಜಲ್ಲಿ ಇರ್ತಕ್ಕಂಥದ್ದು. ಕಾರಣ ಏನು ಅಂತಂದರೆ ಅವ್ರಿಗೆ ಬಣ್ಣ ಶೋಕಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ಕಾರಣ ಇಷ್ಟೇ, ಒಂದು ಜೊತೆ ಎತ್ತು ಮನೆ ಮುಂದೆ ಇದ್ದಾವೆ, ಒಬ್ಬ ರೈತ ಬಂದು ಅದನ್ನು ಕೆಲಸ ಮಾಡೋನು ಹಿಡ್ಕೊಂಡೋಗಿ ಕೆಲಸ ಮಾಡಲಿ ಅನ್ನೋ ಒಂದು ಆಸಕ್ತಿ ಅವರಲ್ಲಿದೆ. ನೋಡ್ತಾ ಇರ್ಬೋದು, ಒಂಚೂರು ಬಣ್ಣದಲ್ಲಿ ಕಮ್ಮಿ ಅವೆ, ಆ ಕಡೆದು ಲೋಡ್ ಜಾಸ್ತಿ ಕೊಟ್ಟಿರೋದ್ರಿಂದ ಸ್ವಲ್ಪ ಇದು ಕಾಣಿಸ್ತವೆ. ಹಂಗಾಗಿ ನೋಡ್ತಾ ಇರ್ಬೋದು ಸ್ನೇಹಿತರೆ, ಯಾರ ಹತ್ರನಾರ ಎರಡಕ್ಕೆ ಎರಡು ಕೂಟ ಇದ್ದರೂ ಕೂಡ ಯಾರಾದರೂ ಬಂದು ಕೇಳಿ ಅವ್ರಿಗೆ ಫೋನ್ ಮಾಡಿ ಹಾಕೋಬೋದು. ಇಲ್ಲ ಅಂತಂದರೆ ನಾವು ಹಿಂಗೆ ಮೆರೆಸ್ತೀವಿ ಅನ್ನೋದಾದರೆ ಅದಕ್ಕೆ ತಗೊಂಡು ಹಿಂಗೆ ಮೆರೆಸ್ಬೋದು, ಏನೂ ತೊಂದರೆ ಏನಿಲ್ಲ. ಇವತ್ತು ಯಾವುದಕ್ಕೂ ಏನು ಕಮ್ಮಿ ಏನಿಲ್ಲ, ಕರುಗಳು ಸಾಕು ಇರೋದ್ರಲ್ಲಿ ಕೂಟ ಪಾಠ ಎಲ್ಲ. ಹಂಗಾಗಿ ಎಲ್ಲ ವ್ಯವಸಾಯದ ಕೆಲಸ ಕೂಡ ಕಲಿಸಿದ್ದಾರೆ. ನೋಡ್ತಾ ಇರ್ಬೋದು, ಮಕ್ಕಳ ಜಾಗದಲ್ಲೂ ಅಷ್ಟೇ. ಆಮೇಲೆ ಮುಂಚೆನೇ ಹೇಳ್ತೀನಿ, ಈ ಕಡೆ ಎತ್ತಿಗೆ ಕೊಂಬು ತುದಿನ ತುಂಬ ಸಣ್ಣಗೆ ಮಾಡಿದರು, ಹೊರೆದ್ಬಿಟ್ಟು ಬುಡನ ಇವಾಗ ಗೆಡ್ಡೆ ಮುರಿದು ಕೊಟ್ಟಿದ್ದೀನಿ. ಇದರಲ್ಲಿ ಯಾವುದೇ ಪ್ರಾಬ್ಲಮ್ ಇಲ್ಲ. ಈ ಎತ್ತಿಗೆ ಈ ಕಡೆ ಕೊಂಬು ಅವರು ಸಂತೆ ಗಿರಾಕಿಯವರು ಕೊಂಬುರಿದಾಗ ನಿಮಗೆಲ್ಲರಿಗೂ ಗೊತ್ತಿದೆ, ಇತ್ತೀಚೆಗೆ ಉಡ್ಗಾಕೋ ಫಾರ್ಮಿಗಮ್ನ ಹಾಕ್ಬಿಟ್ಟು ದಾರ ಹೊಡೆದಿರ್ತಾರೆ. ಅದು ತುಂಬ ಪ್ರಾಬ್ಲಮ್ ಆಗಿ ತುದಿ ಮೇಲ್ಗಡೆ ತುದಿ ಕಟ್ಟಾಗಿತ್ತು, ಕಿತ್ಕೊಂಡು ಅದನ್ನೆಲ್ಲ ಕಳೆದು ಸರಿ ಮಾಡಿ ಗೆಡ್ಡೆ ಮುರಿದಿದ್ದೀನಿ. ಇವಾಗ ಏನಿದ್ರು ಹಿಂದಕ್ಕೆ ಅದನ್ನು ಬೆಂಡ್ ತೆಗಿಬೇಕು. ಅದಕ್ಕೆ ಹೇಳಿದ್ದೀನಿ ಅಣ್ಣ ನಾನು ತಕ್ಕೊಡ್ತೀನಿ ಅಂತ. ನೋಡ್ತಾ ಇರ್ಬೋದು ನೋಡಿ, ಇಲ್ಲಿ ಏನು ಜಾಗ ಇದೆಯೋ ಇಲ್ಲಿಂದ ಹಿಂದಕ್ಕೆ ಇದನ್ನು ಹಿಂಗೆ ಬೆಂಡ್ ಎಳಿಬೇಕು. ಯಾಕೆಂದರೆ ಇದು ಹಿಂಗೆ ಇರೋದ್ರಿಂದ ಅದನ್ನು ಹಿಂದಕ್ಕೆ ಎತ್ಕೊಡ್ತೀನಿ ಅಂತ ಹೇಳಿದ್ದೀನಿ. ಕೊಂಬು ಗೆಡ್ಡೆ ಕೂತ್ಕೊಳ್ಳಿ, ಅದು ಮೇಲ್ಗಡೆ ಮೋಟಾಗಿರೋದ್ರಿಂದ ಆಮೇಲೆ ಎತ್ಕೊಡ್ತೀನಿ ಅಂತ ಹೇಳಿದ್ದೀನಿ. ಹಂಗಾಗಿ ಅವ್ರಿಗೆ ಅದನ್ನು ನೆಕ್ಸ್ಟು ಮಾಡಿಕೊಡ್ತೀನಿ. ಇಲ್ಲ ಬೇರೆ ಯಾರಾದರೂ ತೊಗೊಂಡವರು ಆರಾಮ್ಸೆ ಮಾಡ್ಕೋಬೋದು. ಹಿಂದಕ್ಕೆ ಬೆಂಡ್ ತಗೊಂಡ್ರೆ ಸಾಕು, ಗೆಡ್ಡೆ ಒಂದು ಕೂತ್ಕೊಳ್ತದೆ. ಈಗ ಒಂದು ವಾರ ಆಗಿದೆ ಗೆಡ್ಡೆ ಮಾಡಿ. ಓಕೆ ಯಜಮಾನ್ರೇ, ಹಂಗೆ ಬಿಡ್ರಿ ಕರನ ಮುಂದಕ್ಕೆ. ನೋಡ್ತಾ ಇರ್ಬೋದು, ವಾಕಿಂಗ್ ವೀಡಿಯೋನು ಕೂಡ ಬಿಟ್ಟಿರ್ತೀನಿ. ಯಾರ ಹತ್ರನಾರು ಇದ್ದರೆ ಅದಕ್ಕೆ ಕರ ಹಾಕೋಬೋದು, ಇಲ್ಲ ಹಿಂಗೇನೆ ಸೇರಿಸ್ಕೋಬೋದು. ಗಾಡಿ ಓಡಿದ್ರು ಹೋಯ್ತವ.
ಗಾಡಿ ಇಲ್ವಾ, ಗಾಡಿ ಎಲ್ಲಿ ನೋಡಕ್ಕೆ?
ಒಟ್ಟಲ್ಲಿ ವ್ಯವಸಾಯ ಮಾಡ್ಕೊಂಡಿದ್ದೀರಿ ಸಾಕು. ಡ್ರಾಪು ಪಾಪೆಲ್ಲ ಗೇ ಅಂತವನಿಗೆ ಒಂದು ದನ. ದಯವಿಟ್ಟು ಯಾರಿಗಾರ ಬೇಕು ಅಂದರೆ ರೈತರ ಮನೆ ದನ ಇದು. ಯಾಕೆಂದರೆ ಯಾರೋ ಒಬ್ಬ ದಳ್ಳಾಳಿ ಮನೆ ದನ ಅಲ್ಲ ಇದು, ಡೈರೆಕ್ಟ್ ರೈತರ ಮನೆ ದನ ಆಗಿರೋದ್ರಿಂದ ಯಾರು ಬೇಕಾದರೂ ತೊಗೋಬೋದು ಖುಷಿಯಾಗೆ.
ಯಾಕನ?
ಹಾಂ, ಕಟಾಕಿ ಯಜಮಾನ್ರೆ.
ನೀನು ನಡೀತೆ.
Okay, thank you.
ಆಮೇಲೆ ಒಂದು ಎರಡು ಮೂರು ಅವೇ ಸುಮಾರು.
ಸುಮ್ಮನೆ.